ದೇವ್ರ ಅನ್ನುವಂತ ವಸ್ತು ಹ್ಯಾಂಗದ ಅಂತ ಕೇಳ್ತಿ, ಅವ ಒಳಗದಾನೇನು ಹೊರಗದಾನೇನಂತ ಕೇಳ್ತಾನ ನಮಗ. ದೇವ್ರ ಅನ್ನುವಂತ ವಸ್ತುನೇ ಬ್ಯಾರೆ ಐತಿ ಜಗದಾಗ, ಆ ದೇವ್ರ ಮಾತ್ರ ಕಾಣಿಸುವುದಿಲ್ಲ ನಿಮ್ಮಂತವರೀಗ. ಪ್ರಾಣದಾಶ ಬಿಟ್ಟವನಿಗೆ ಪರಮೇಶ್ವರ ಸಿಗ್ತಾನ ಖರೆ, ಸಿದ್ದರಾಮ ಹೋಗಿ ಕೊಳ್ಳ ಮಾತ್ರ ಸಿಗದಾನ ಅವಾಗ. ಇದು ಅಲ್ಲೇ ಬೇಡ್ರ ಕಣ್ಣಪ್ಪ,
ಏನ್ ಮಾಡ್ತಿದ್ದೀನ್ರಿ?
ಲಿಂಗಕ್ಕೆ ಒಯ್ದು ಮಾತ್ರ ಕಣ್ಣ ಹಚ್ಚಿದ. ಯಾವಾಗಿದ್ರ ಹಂಗ ತೊರಿತಿ ಅವಾಗೆ ದೇವ್ರ ಸಿಗ್ತಾನ ನಿನಗ. ಶರೀರದ ವ್ಯಾಮೋಹ ಮಾತ್ರ ಬಿಡ್ಬೇಕು ನೀನು ಜಗತ್ತದ ಒಳಗ, ಆವಾಗ ದೇವಭಾವ ಬರ್ತದ ತಂಗಿ ನಿನ್ನೊಳಗ. ಭಕ್ತ ಶ್ರೀಯ ಇದ್ದವ ತನ್ನ ಮಗನಿಗೆ ಕೊಯ್ದು ಅಡಿಗೆ ಮಾಡಿ ಯಾವಾಗ ಪರಮಾತ್ಮಗ ಉಣುಶಾನವ ಜಗತ್ತದ ಒಳಗ. ಅಂತಿಂತವ್ರಿಗೆ ಕೇಳು ಮಾತ್ರ ದೇವ್ರು ಮಾತ್ರ ಕಂಡಾನ, ಯಾರಿಗೆ ಏನು ಸುಖ ಕೊಟ್ಟಾನಂತ ಕೇಳಿದಿ ನಮಗ.
ಹೌದು ಹೌದು.
ನಿಮ್ಮ ಕೊಳೂರ ಕೊಡಗುಷಿ ಹೋಗಿಲ್ಲೇನು ಲಿಂಗದ ಸನೆದಾಗ, ಲಿಂಗದ ಒಳಗಿಂದೆ ಮಾತ್ರ ಪ್ರತ್ಯಕ್ಷ ಭೇಟಿ ಕೊಟ್ಟಾನವಳೀಗ. ಹೇಮರೆಡ್ಡಿ ಮಲ್ಲಮಗ ಹೇಮರೆಡ್ಡಿ ಮಲ್ಲಮ್ಮ ಧನ ಮಾತ್ರ ಕಾಯತಿದ್ದು, ಸಾಕ್ಷಾತ್ ಮಲ್ಲಯ್ಯನ ಭೆಟ್ಟಿ ಮಾತ್ರ ಕೊಟ್ಟಾನವಳೀಗ.
ಆ ಪ್ರಹ್ಲಾದ.
ಇದು ಅಲ್ಲದೆ ಭಕ್ತ ಪ್ರಹ್ಲಾದಗ ತಂದಿ ಇದ್ದವ ಮಾತ್ರ ವಾದ ಮಾಡ್ದ, ನಿನ್ನ ದೇವ್ರ ಎಲ್ಲಿ ಅದಾನಂತ ಕೇಳ್ಯಾನವನೀಗ.
ಹೌದು ಹೌದು.
ಯಾಕಂದ್ರ ವಿಷ್ಣುನ ಭಕ್ತ ಇದ್ದ ಭಕ್ತ ಪ್ರಹ್ಲಾದ ಜಗದಾಗ, ಅವ ವಿಷ್ಣು ಮಾತ್ರ ಅಂತಿದ ಅಂತನ್ನ ಬಾಯಾಗ. ಎಲ್ಲಿ ಅದಾನಂತ ಅವ ಹದ ತಗೊಂಡು ಹೊಡೆಯತಿದ್ದ, ಈ ಕಂಬಿನಾಗದಾನೇನು ಅಂತ ಕೇಳ್ಯಾನವನೀಗ.
ಕಂಬಿಗೆ ಮಾತ್ರ ಸಿಟ್ಟಿಲ ಹೊಡೆದ, ನಾರಸಿಂಹ ಇದ್ದವ ಹೊರಗ ಬಿದ್ದ. ಆವಾಗ ಕಳ್ಳ ಮಾತ್ರ ಭಗದಿಲ್ಲೇನೋ ಅವನೀಗ.
ಈಗ
ಎಂತಾವು ಎಷ್ಟು ದೃಷ್ಟಾಂತ ಹೇಳ ಹುಡುಗಿ ಜಗತ್ತದ ಒಳಗ. ಬೇಡಿದವರಿಗೆ ಮಾತ್ರ ಬೇಡಿದ್ದು ಪದವಿ ಕೊಟ್ಟನ ಜಗದಾಗ. ಎಂತಿಂತವರಿಗೆಲ್ಲ ನಮ್ಮ ದೇವರ ಸುಖ ಕೊಟ್ಟಾನ ಹುಡುಗಿ.
ಮೂರ್ಕಂಡೆ
ನೀನು ನಿಜ ಸುಖ ಕಾಣಬೇಕು ನಿನ್ನೊಳಗ.
ಮಾರ್ಕಂಡೆ.
ಅದಕ್ಕ ದೇವ್ರಂದ್ರ ಹೆಂಗದಾನಪ್ಪ ಅಂತ ಕೇಳಿದ್ರ
ಹೌದು ಹೌದು.
ಇವನಿಗೆ ಇನ್ನ ಗೊತ್ತಿಲ್ಲ ಯಾರಿಗೆ ಸೂರ್ಯನವನಿಗೆ.
ಏ ಹೌದಲ್ರಿ ಮಾಸ್ತರ.
ನೋಡ್ರಿ ಹೆಂಗ್ ಬರ್ತಾನ, ಪೈಲ್ವಾನ್ ಬಂದಂಗ ಆಗ್ತದ ಕರ್ಜಗಿ ಭಾಷೆನ ಮಗ.
ಹೌದು ಹೌದು.
ಈಗ ಅನ್ಬೇಡ, ಹೋಗಿ
ಹಾ
ಅದಕ್ಕ
ಹೌದು ಹೌದು.
ಇವನಿಗೆ ದೇವ್ರಂದ್ರೆ ಹೆಂಗದಾನಪ್ಪ ಅಂತ ತೋರಿಸ್ಕೊಡ್ಬೇಕಾಗ್ಯದ.
ಹಾ ಹಿಂಗ್ ಬಟ್ ಹಿಡಿದು
ಏ ಹೌದಲ್ರಿ ಮಾಸ್ತರ.
ಹಾ ಹಾ ಬಟ್ ಹಾಕಿ ತೋರಿಸ್ಬೇಕಾಗ್ಯದ.
ಹಿಂಗ್ ಹಿಡಿದು ತೋರಿಸ್ಬೇಕತ್ತ ಅವನಿಗೆ.
ಹಾ ಹಾ ಹಾ
ಯಾವುದು
ಹುಡುಗಿ ದೊಡ್ಡಕ್ಕೆ ಆಯ್ತಪ್ಪ ಅಂತಂದ್ರ ಗಂಡನ ಮನೆಗೆ ಕೊಡ್ತಾರ.
ಹಾ ಹಾ. ಏ ಕೊಡ್ತಾರಲ್ರಿ ಮಾಸ್ತರ.
ಗಂಡನ ಮನೆಗೆ ಕೊಟ್ಟ ಕೂಡಲೇ ಶುಭ ಮುಹೂರ್ತ ನೋಡ್ಕೆ ಮಾತ್ರ ಕರ್ಕೊಂಡು ಹೋಗ್ತಾರೆ. ಎಲ್ಲಿಗೆ?
ಎಲ್ಲಿಗ್ರಿ? ಕೊಲ್ಲಿಗೆ.
ಗಂಡನ ಮನೆಗೆ.
ಹೌದ್ ಹೌದಲ್ರಿ.
ದೇವ್ರ ದಿಂಡ್ರಿ ಎಲ್ಲ ಮುಗಿಸ್ಕೊಂಡು ಗಂಡನ ಮನೆಗೆ ಕರ್ಕೊಂಡು ಹೋಗ್ತಾರ.
ಹಾ ಹಾ. ಹೌದು.
ಕರ್ಕೊಂಡು ಹೋದ ಕೂಡಲೇ ಏನ್ ಮಾಡ್ತಾರ?
ಏನ್ ಮಾಡ್ತಾರ್ರಿ?
ಶೋಭಾನ ಮಾಡ್ತಾರ. ಶೋಭಾನ ಯಾಕ್ರಿ?
ಹೌದು ಹೌದು. ನಮ್ ಕಡೆ ಬೇರೆ ಅಂತೇವ್ರಿ ನಾವು.
ಏನಂತೀರಿ?
ನಾವು ಫಸ್ಟ್ ಏಟ್ ಅಂತೇವು.
ಅದು ಇಂಗ್ಲೀಷ್ನಾಗ ಅದು, ಕನ್ನಡದಾಗ ಅಚ್ಚ ಕನ್ನಡದಾಗ ಶೋಭಾನ ಅಂತಾರ.
ಏ ಹೌದಲ್ರಿ ಮಾಸ್ತರ. ಹೌದು.
ಯಾಕ್ರಿ?
ಹಾ ಹಾ.
ಶೋಭಾನ ಮಾಡ್ತಾರ ಹುಡುಗಿಗೆ.
ಹಾ.
ಶೋಭಾನ ಮಾಡಿದ ಕೂಡಲೇ ಏನ್ ಮಾಡ್ಯಾರ?
ಏನ್ ಮಾಡ್ಯಾರಿ?
ಒಯ್ದು ಕೋಲೆ ಹಾಕ್ಯಾರ.
ಹೌದ್ ಹೌದು.
ಎಲ್ಲಿ? ಹುಡುಗನ ಬಲ್ಲೆ ಹಾಕ ಹುಡುಗನ ಬಲ್ಲೆ ಕಳ್ಸ್ಯಾರ.
ಏನ್ರಿ? ಹೌದ್ ಹೌದು. ಹಾ.
ಕಳ್ಸಿದ ಕೂಡಲೇ ಒಳಗೆ ಮಾತ್ರ ಏನೇನಾಗ್ಯದ?
ಏನೇನ್ ಆಗ್ಯದ್ರಿ ಮಾಸ್ತರ?
ಅಲ್ಲಿ ಲಗ್ನ ಆಗೋ ತನಕ ಒಂದ್ ಸಾವಿರ ಮಂದಿ ಅದಾರ.
ಹೌದ್ ಹೌದು.
ಮತ್ತ ಇಲ್ಲಿ ಗಚ್ಚಿ ಮಾಡಾಕನು ಸಾವಿರ ಮಂದಿ ಅದಾರ.
ಏ ಹೌದಲ್ರಿ ಅದಾರ ಮಾಸ್ತರ.
ಲಗ್ನ ಆದ ಕೂಡಲೇ ಇಲ್ಲಿ ಶೋಭಾನ ಮಾಡುವ ಹೊತ್ನ್ಯಾಗ ನಾ ಐದೇ ಮಂದಿ ಅದಾರ ಅವರು.
ಯಾರು ಅದಾರ್ರಿ ಐದು ಮಂದಿ?
ಅವು ಹಲ್ಲ ಹಲ್ಲಿಲ್ಲ ಮುದುಕ್ಯಾರು ಕಳಿಸ್ಲಾಕ ಬಂದಾವ.
ಹೌದ್ ಹೌದು. ಏ ಯಾಕ್ರಿ ಚಲೋ ವಯ ಇದ್ದವ್ರಿಗೆ ಹೋಗ್ಬೇಕಾಗಿತ್ತಲ್ಲ ಮಾಸ್ತರ.
ಯಾಕ ಬಂದಾರ ಅವ್ರು ಮುದುಕ್ಯಾರು?
ಯಾಕೆ ಬಂದಾರ್ರಿ?
ಇದಕ್ಕ ಅನುಭವ ಇರಂಗಿಲ್ಲ ಹುಡುಗಿಗೆ.
ಹೌದ್ ಹೌದು.
ಇವ್ರಿಗೆ ಅನುಭವ ಇರ್ತದ. ಯಾರಿಗೆ?
ಯಾರಿಗೆ? ಮುದುಕ್ಯಾರಿಗೆ.
ಹಲ್ಲು ಬಿದ್ದು ಮುದುಕಿಯರಿಗೆ ಅನುಭವ ಇರ್ತದ.
ಹೌದ್ ಹೌದು.
ಗಂಡನ ಕೂಡ ಸಂಸಾರ ಮಾಡಿರ್ತಾರ ಅರವತ್ತು ವರ್ಷಗಟ್ಲೆ.
ಹಾ ಹಾ.
ಅವು ಅನುಭವ ಇರ್ತದ, ಅವು ಬರ್ತಾವ ಮುದುಕ್ಯಾರು.
ಹೌದು.
ಎಲ್ಲಿ ತನ ಬಂದಾವ ಅವು?
ಎಲ್ಲಿ ತನ ಬಂದವ್ರಿ?
ಆ ಹುಡುಗ ಇರುವಂತ ಕೋಲಿ ಕಳ್ಸೋ ತನಕ ಬಂದಾವ ಅಷ್ಟೇ, ಬಾಗಲ ತನಕ ಬಂದಾವ.
ಬಾಗಲತನ. ಹೌದ್ ಹೌದು.
ಬಾಗಲ್ ನಾನು ಒಳಗೆ ಏನ್ ಹಾಕ್ಯಾವ ನೋಡು ಹುಡುಗಿಗೆ, ಹಾಕದ ಕೂಡಲೇ ಈ ಕಡೆ ಹಾರ್ಲಕತ್ತಾವ ಮುದುಕಿಯರು.
ಹಾ.
ಯಾಕ?
ಯಾಕೆ ಹಾರ್ಯಾವ್ರಿ?
ಜೇರ್ಕರ್ತ ಬಹಳ ದಿನ ತಡೆದಿರ್ತದ ಹುಡುಗ, ಅವ್ನ ಸಪೇಟ ನಾವು ಸಿಕ್ಕಿ ಅವ್ನು ನಾವು ಒಳಗಲಾತೀವಿ ತಿಳ್ಕೊಂಡು ಈ ಕಡೆ ಹಾರ್ಲಕತ್ತಾವ ಇವು ಮುದುಕಿಯರು.
ಹೌದು ಹೌದು.
ಯಾಕ ಅದು ಒಳಗೆ ಹೋದ ಕೂಡಲೇ ಮಾತ್ರ ಹುಡುಗಿ ಏನಾಗ್ಯದ, ಬೆಳಗನ ಏನೇನು ಆಗ್ಬೇಕಾಗಿತ್ತು ಎಲ್ಲ ಆಗ್ಯದ, ಆಗ್ಯದಿಲ್ಲ.
ಯಾಕ್ರಿ ಮಾಸ್ತರ? ಏನಾಗ್ಯದ್ರಿ? ಹೌದು ಹೌದು. ಏ ಆಗ್ಯದಲ್ರಿ ಮಾಸ್ತರ.
ಮುಂಜಾನೆ ಎದ್ದು ಕೂಡಲೇ ಬಂದು ಹುಡುಗಿ ಕೇಳಿದ್ರು ಒಂದ್ ಐದಾರು ಮಂದಿಗೆ ಹೇಳ್ತ್ಯಾರು, ಏ ಗಂಡನ ಸುಖ ಹೆಂಗದ ಅಂತ ಕೇಳಿದ್ರು ಈಕಿಗೆ.
ಹಾ ಹಾ. ಅವಾಗ ಏನ್ ಹೇಳ್ತಾಳ್ರಿ ಈಕಿ?
ಅವಾಗ ಹೇಳಕ್ ಬಂದದನ್ರಿ ಈಕಿಗೆ?
ಏ ನಾಚ್ಕೋತ ಒಳಗ್ ಹೋಗ್ಯಾಳಿಕಿ.
ಅದು ಹಿಂಗೆ ಆಗತ್ತೆ ತೋರ್ಸ್ಲಾಕ್ ಬಂದದನ್ ಯಾರಿಗ್ರೆ
ಇಲ್ಲ.
ಬಂದದ್ರಿ?
ಏ ಬರಂಗಿಲ್ರಿ ಮಾಸ್ತರ.
ಇಲ್ಲ.
ಆ ಗಂಡನ ಸುಖ ಹೆಂಗ ತೋರ್ಸ್ಲಾಕ್ ಬರಂಗಿಲ್ಲಲ್ಲ, ಪರಮಾತ್ಮ ಅನ್ನುವಂತ ವಸ್ತು ತೋರ್ಸ್ಲಾಕ್ ಬರಂಗಿಲ್ಲ.
ಹೌದ್ ಹೌದು.
ಆ ಪ್ರಕಾರವಾಗಿ ಅದ ಗಂಡ ಹೆಂಡತಿ ಸುಖ ಇದ್ದಂಗ ಅದ ಪರಮಾತ್ಮ ಅಂದ್ರ.
ಹೌದ್ ಹೌದು.
ಇವ್ರಿಗೆ ಏನಾಗ್ಯದ, ಪರಮಾತ್ಮ ಅಂದ್ರ ತಲೆ ಮ್ಯಾಗ ಒಂದು ಜಡಿ ಮ್ಯಾಗ ಒಂದು ಗಂಗಾ ಇಟ್ಕೊಂಡನ, ಕೊಳ್ಳಾಗ ಒಂದು ಹಾವು ಹಾಕೊಂಡನ, ಕೈಯಾಗ ಒಂದು ತ್ರಿಶೂಲ್ ಹಿಡ್ದಾನ, ಡಮರ್ ಹಾಕ್ಯಾನ ತಿಳ್ಕೊಂಡು ಇವ ತಿಳ್ಕೊಂಡಾನ.
ಏನಾಗ್ಯದ್ರಿ ಮಾಸ್ತರ? ಇವ ಫೋಟೋ ನೋಡ್ಯಾನ. ಹೌದು ಹೌದು. ಹೌದು ಹೌದು.
ಅವ ಯಾವನ ನಮ್ಮಂತ ಒಬ್ಬ ಕಲ್ಪನದಿಂದ ಚಿತ್ರ ತೆಗೆದು ಹೋಗ್ಯಾನವ ಅಷ್ಟೇ.
ಹೌದು ಹೌದು.
ಆ ಚಿತ್ರ ತೆಗೆದವ ಚಿತ್ರದ ಹಾನೇನ್ರಿ ಅವ?
ಏ ಇಲ್ಲಲ್ರಿ ಮಾಸ್ತರ.
ಚಿತ್ರ ತೆಗೆದವ ಎಲ್ಲಿ ಅದಾನ ಯಾರಿಗೆ ಗೊತ್ತದ? ಚಿತ್ರ ತೆಗೆದಕ್ಕೆ ಹೋಗ್ಬಿಟ್ಟಾನ, ಅದು ನೋಡಕ್ಕೆ ಇವು ತಲೆ ಕೆಡಿಸ್ಕೊಂಡವ ಅಷ್ಟೇ.
ಹೌದು ಹೌದು. ಹಿಂಗೆ ಹಣ ಅಂತ ಇವ ತಿಳ್ಕೊಂಡಾನ.
ಹಾ,
ಹಾ.
ಇವಕ್ಕೆ ಏನಾಗ್ಯದ, ಪರಮಾತ್ಮ ಅಂದ್ರೆ ಹಿಂಗೆ ಅದಾನ, ಇದೇ ಪ್ರಕಾರವಾಗಿ ಅದಾನ ಅಂತ ಇವ್ರಿಗೆ ಕಲ್ಪನಾ ಆಗ್ಯದ.
ಹೌದು ಹೌದು. ಅವನಿಗೆ ತೆಗೆದವನಿಗೆ ಬಿ ಗೊತ್ತಿಲ್ಲ ಪರಮಾತ್ಮ ಹೆಂಗನ ಅಂಬಾರ್ದು.
ಆ ಗೊತ್ತಿಲ್ಲ ಅವನಿಗೂ ಗೊತ್ತಿಲ್ಲ, ಅವ ಸುಮ್ ತೆಗ್ದಾನ ಕಲ್ಪನಾದಿಂದ ಅಷ್ಟೇ.
ಹಾ ಹಾ. ಏ ಹೌದಲ್ರಿ ಮಾಸ್ತರ.
ಒಳಗ ಹಾವು ಯಾಕೆ ಹಾಕ್ಯಾನ?
ಯಾಕೆ ಹಾಗಲ್ರಿ?
ಒಳಗ ಹೊಟ್ಯಾಗ ವಿಷ ಇಟ್ಕೊಂಡಿಲ್ಲವ, ಹೊರಗೆ ಇಟ್ಟಾನವ ವಿಷ.
ಹೌದು ಹೌದು. ಹೌದು ಹೌದು.
ಮತ್ತೇನ್ ಮಾಡ್ಯಾನ?
ಮತ್ತೇನ್ ಮಾಡ್ಯಾನ್ರಿ?
ಕೈಯಾಗ ತ್ರಿಶೂಲ್ ಹಿಡ್ದಾನ.
ಹೌದು.
ಕೈಯಾಗ ತ್ರಿಶೂಲ್ ಯಾಕೆ ಹಿಡ್ದಾನ?
ಯಾಕೆ ಹಿಡ್ದನ್ರಿ?
ಮ್ಯಾಗ ಮೂರು ಟಿಸಿಳ ನೋಡಿರ್ಲ, ಮೂರು ಟಿಸಿಳು ಯಾಕದ?
ಹೌದು ಹೌದು. ಯಾಕ ಅದಾವ್ರಿ?
ಹೆಣ್ಣ ಹೊನ್ನ ಮಣ್ಣ ಅನ್ನುವಂಥವು ಮಾತ್ರ ಮೂರು ಮಾತ್ರ ಅವ ಒಳಗೆ ಇಟ್ಕೊಂಡಿಲ್ಲ, ಕೈಯಾಗ ಹಿಡ್ದಾನವ ಹೊರಗೆ.
ಹೌದು ಹೌದು ಹೌದು.
ಹೊರಗೆ ಯಾಕೆ ಹಿಡ್ದಾನ?
ಯಾಕೆ ಹಿಡ್ದನ್ರಿ?
ಬೇಕಂದ್ರೆ ಹಿಡ್ಕೊತಾನ, ಸಾಕಂದ್ರೆ ಒಕ್ಕಾಟಿ ಬಿಡ್ತಾನ ತಿಪ್ಪ್ಯಾಗ ಕಡೆ.
ಹೌದು ಹೌದು.
ಹೆಣ್ಣ ಹೊನ್ನ ಮಣ್ಣ ಅನ್ನುವಂಥವು ಮೂರು ಏನದಾವಲ್ಲ, ಇವು ಮೂರಕ್ಕೆ ಮಾತ್ರ ಹೊರಗಿಟ್ಟಾನ.
ಹಾ ಹಾ. ಏ ಹೌದಲ್ರಿ ಮಾಸ್ತರ.
ಈ ಪ್ರಕಾರವಾಗಿ ತಂಗಿ ಅವ ನಿರಾಕಾರ ಸ್ವರೂಪವಾದಂತಹ ಪರಬ್ರಹ್ಮ ವಸ್ತು ಏನದಲ್ಲ, ಆ
ಆ ಹಿಡಿಯಪ್ಪ ಒಂದ್ ಖಾಲಿ. ಹಾ.
ನಿನ್ನ ಪದ್ಯದ ಉತ್ತರ ತಂಗಿ ಎಲ್ಲಿಗೆ ಮಾತ್ರ ಮುಗೋದ್ ಹೈ ಅವದು ಮುಗಸೆ. ಮುಂದ ಹ್ಯಾಂಗ ಹ್ಯಾಂಗ ಬರ್ತಿ ನೋಡತೀನಿ ನಿನಗ ನೋಡತಿ. ಆಲ್ಮೇಲ ತಾಲೂಕದಲ್ಲಿ ನಾನು ಮದರಿ ಊರಾಗ ಇರತೆ, ಅವದು ಇರತೇನೆ. ಕರೆಸಿದಾಗ ತಂಗಿ ನಾನು ಸೇವೆಗೋಸ್ಕರ ಬರ್ತೇನೆ. ಪಡವಿ ಒಳಗೆ ನಮ್ಮ ಪ್ರೌಢ ಮದರಿ ಗ್ರಾಮದಲ್ಲಿ ಗುರು ಸಂಗನ ಬಸವ ನೆನದ ಕೇವಲ, ಅವದು ಸಂಗನ ಬಸವ ನೆನದ ಕೇವಲ.
ಹೌದು.
ಏ ಹಾದಿ ಹಿಡದು ನೀನು ಹಾಡುತ್ತ ತಡಿಯ ತಂಗಿ, ಕೊಟ್ಟ ತಿಳಿಯತ್ತಾದ ಎಲ್ಲರೀಗ.
ಬರಗಾಲಿಲೆ ಬಿಸಿಲಾಗ ನಡಿದರ, ಬರಗಾಲಿಲೆ ಬಿಸಿಲಾಗ ನಡಿದರ ಅದಕ್ಕೇನೂ ಆಗಲಿಲ್ಲ. ಬೆಳದಿಂಗಳದಾಗ
ಬರಗಾಲಿಲೆ ಬಿಸಲಾಗ ನಡೆದರ, ಬರಗಾಲಿಲೆ ಬಿಸಲಾಗ ನಡೆದರ ಏನೂ ಆಗಲಿಲ್ಲ.
ಬರಗಾಲಿಲೆ ಬಿಸಿಲಾಗ ನಡಿದರ, ಬರಗಾಲಿಲೆ ಬಿಸಿಲಾಗ ನಡಿದರ ಅದಕ್ಕೇನೂ ಆಗಲಿಲ್ಲ. ಬೆಳದಿಂಗಳದಾಗ ನಡಿದ ನಡೆದು ನಾ ಸುಟ್ಟುಕೊಂಡೇನೋ
ಬರಗಾಲಿಲೆ ಬಿಸಲಾಗ ನಡೆದರ, ಬರಗಾಲಿಲೆ ಬಿಸಲಾಗ ನಡೆದರ ಏನೂ ಆಗಲಿಲ್ಲ.
ನೀರು ಎಷ್ಟು ಸಾರಿ ಕುಡಿದರ ಎನ್ನ ಉಷ್ಣ ಆರಲಿಲ್ಲ. ನೀರಿನಿಂದ ನಿರ್ಮಲ ಸೀತಾ ಎಂಬ ಕಿರಣ ತೋರಲಿಲ್ಲ. ಏ ನೀರು ಬಿಟ್ಟು ನಾ ಬೆಂಕಿ ತಿಂದರ, ನೀರ ಬಿಟ್ಟು ನಾ ಬೆಂಕಿ ತಿಂದ್ರ ನನ್ನ ಆನಂದ ಕಾಳತಿಲ್ಲ.
ಬರಗಾಲಿಲೆ ಬಿಸಲಾಗ ನಡೆದರ, ಬರಗಾಲಿಲೆ ಬಿಸಲಾಗ ನಡೆದರ ಏನೂ ಆಗಲಿಲ್ಲ.
ಬರಗಾಲಿಲೆ ಬಿಸಿಲಾಗ ನಡಿದರ, ಬರಗಾಲಿಲೆ ಬಿಸಿಲಾಗ ನಡಿದರ ಅದಕ್ಕೇನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು
ಬರಗಾಲಿಲೆ ಬಿಸಲಾಗ ನಡೆದರ, ಬರಗಾಲಿಲಾಗ ನಡೆದರ ಏನೂ ಆಗಲಿಲ್ಲ.
ರೊಟ್ಟಿ ಎಷ್ಟು ಸಾರಿ ಉಂಡರ ಎನ್ನ ಹೊಟ್ಟಿ ತುಂಬಲಿಲ್ಲ. ಗಟ್ಟಿ ರೊಟ್ಟಿ ಎಷ್ಟೋ ಉಂಡಿರಬೇಕು ನೂರ ಎಂಟು ಚೀಲ. ಬಿಟ್ಟು ಉಣುದು ಗಾಳಿ ಹಣ್ಣ ತಿಂದರ, ಬಿಟ್ಟು ಉಣುದು ಗಾಳಿ ಹಣ್ಣ ತಿಂದ್ರ ಹೊಟ್ಟೆ ಹಸಿವೆ ಆಗಲಿಲ್ಲ.
ಬರಗಾಲಿಲೆ ಬಿಸಲಾಗ ನಡೆದರ, ಬರಗಾಲಿಲೆ ಲಾಗ ನಡೆದರ ಏನೂ ಆಗಲಿಲ್ಲ.
ಬರಗಾಲಿಲೆ ಬಿಸಿಲಾಗ ನಡಿದರ, ಬರಗಾಲಿಲೆ ಬಿಸಿಲಾಗ ನಡಿದರ ಅದಕ್ಕೇನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೇನು ಕಾಲ.
ಬರಗಾಲಿಲೆ ಬಿಸಲಾಗ ನಡೆದರ, ಬರಗಾಲಿಲಾಗ ನಡೆದರ ಏನೂ ಆಗಲಿಲ್ಲ.
ಏ ಎಷ್ಟೋ ಸರ್ತಿ ನಾ ಕೊಟ್ಟಿದೆ ಭೋಗ ಮೋಹ ಹೊರಿಯಲಿಲ್ಲ. ಹುಟ್ಟಿದಲ್ಲಿ ಹಳ್ಳಿ ಹಳ್ಳಿ ಮೆಟ್ಟುವುದು ಸಂಚಿತಾದಿ ಮೂಲ. ಏ ಹುಟ್ಟುವುದು ಸಾಯುವುದು ಎರಡು ಬಿಟ್ಟರ, ಹುಟ್ಟುವುದು ಸಾಯುವುದು ಎರಡು ಬಿಟ್ಟರ ನನ್ನ ಮುಂದೆ ಯಾರು ಇಲ್ಲ.
ನನ್ನ ಮುಂದೆ ಯಾರು ಇಲ್ಲ. ಬರಗಾಲಿನ ಬಿಸಿಲಾಗ ಏ ಬರಗಾಲಿನ ಬಿಸಿಲಾಗ ನಡೆದರ ಏನೂ ಆಗಲಿಲ್ಲ.
ಬರಗಾಲಿನ ಬಿಸಿಲಾಗ ನಡಿದರ, ಬರಗಾಲಿನ ಬಿಸಿಲಾಗ ನಡಿದರ ಅದಕ್ಕೇನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೇನು.
ಬರಗಾಲಿನ ಬಿಸಿಲಾಗ ಬರಗಾಲಿನ ಬಿಸಿಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ.
ಏ ದೀಪ ಹಚ್ಚಿನ ಮನಿ ಒಳಗಿಟ್ಟರ ಬೆಳಕ ಬೀಳಲಿಲ್ಲ. ಮಾಪ ಹಚ್ಚಿ ಎಷ್ಟೋ ಎಣ್ಣೆ ಹಾಕಿದರ ಎಣ್ಣೆ ತಾಳಲಿಲ್ಲ. ಸ್ವಲ್ಪ ತಿಳಿದು ಎಣ್ಣೆ ಖಾಲೆ ಮಾಡಿದರ, ಸ್ವಲ್ಪ ತಿಳಿದು ಎಣ್ಣೆ ಖಾಲೆ ಮಾಡಿದರ ಬೆಳಕಿಗೆ ಇರತಿಲ್ಲ.
ಏ ಬೆಳಕಿಗೆ ಅಂತಿಲ್ಲ.
ಯವ್ವ
ಬರಗಾಲಿನ ಬಿಸಿಲಾಗ ನಡೆದರ, ಬರಗಾಲಿನ ಬಿಸಿಲಾಗ ನಡೆದರ ಏನೂ ಆಗಲಿಲ್ಲ.
ಬರಗಾಲಿನ ಬಿಸಿಲಾಗ ನಡಿದರ, ಬರಗಾಲಿನ ಬಿಸಿಲಾಗ ನಡಿದರ ಅದಕ್ಕೇನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಕೊಂಡೇನು ಕಾಲ.
ಬರಗಾಲಿನ ಬಿಸಿಲಾಗ ಬರಗಾಲಿನ ಬಿಸಿಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳಾಗ ನಡೆದು ನಡೆದು ನಾ ಸುಟ್ಕೊಂಡೆನು ಕಾಲ.
ಅದಕ್ಕೆ ಇದು ಹ್ಯಾಂಗದಪ್ಪ ಅಂತ ಕೇಳಿದ್ರ, ಬರಗಾಲಿಲ್ಲ ಬಿಸಿಲಾಗ ನಡಿದ್ರೆ ಏನೂ ಆಗ್ಲಿಲ್ಲ.
ಹಾ ಹಾ ಹೌದು ಹೌದು.
ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಕೊಂಡಿನಿ ಕಾಲ ಅಂತ ಹೇಳ್ತಾನವ.
ಇದು ಉಲ್ಟಾ ಅದರಿ ಮಾಸ್ತರ.
ಅಧ್ಯಾತ್ಮ ಅಂದ್ರೆ ಉಲ್ಟಾನೇ ಅದ.
ಹೌದು ಹೌದು.
ಅದಕ್ಕ ಅಧ್ಯಾತ್ಮ ಅಂದ್ರೆ ಹೆಂಗದಪ್ಪ?
ಹಾ ಹೆಂಗದರಿ ಮಾಸ್ತರ?
ನಾಯಕರ ಹೆಣ್ಮಕ್ಳು ಜಂಪರ್ ಉಟ್ಕೊಂಡಂಗ್ರಿಪ್ಪ ಇದು.
ಹೌದು ಹೌದು.
ಹೆಂಗ ಅವ್ರು ಏನ್ ಮಾಡ್ತಾರ, ಕುಚಗಳ ಮ್ಯಾಗ ಕನ್ನಡಿ ಹಚ್ಚಿರ್ತಾರ, ಹಿಂದೆ ಮಾತ್ರ ಕಸಿ ಕಟ್ಟಿರ್ತಾರ ಅವ್ರು ಜಂಪರ್ಕ.
ಹೆಂಗ್ರಿ? ಏನ್ ಮಾಡ್ತಾರ್ರಿ ಮಾಸ್ತರ? ಹೌದು ಹೌದು
ಹಿಂದಿನವ್ರು ಹೆಣ್ಮಕ್ಳು.
ಹೌದು.
ಈಗಿನ ಹೆಣ್ಮಕ್ಳೆಲ್ಲ ಫ್ಯಾಷನ್ ಬಂದವ್ರು ಬಿಡು.
ಏ ಈಗ ಬೇರೆ ಬಂದವ್ರಿ.
ಈಗೆಲ್ಲ ನಾನಾ ಥರ ಸೀರೆ ಉಡ್ಲಕತ್ತಾರ ಅವರು.
ಹೌದು ಹೌದು
ಹಿಂದೆ ಕಸಿ ಕಟ್ಟಿರ್ತಾರ, ಇಲ್ಲಿ ಕುಚಗಳ ಮ್ಯಾಗ ಮಾತ್ರ ಕನ್ನಡಿ ಹಾಕಿರ್ತಾರ ಅವರು.
ಹೌದು.
ಕನ್ನಡಿ ಯಾಕೆ ಹಾಕಿರ್ತಾರ?
ಯಾಕೆ ಹಾಕ್ಯಾರ್ರಿ ಮಾಸ್ತರ?
ಕಾಮಶಾಸ್ತ್ರ ಓದಿ ನೋಡ್ರಿ ನೀವು.
ಏನ್ ಹೇಳ್ತದ್ರಿ?
ಕಾಮ ಮದ ಅನ್ನುವಂಥದ್ದು ಮಾತ್ರ ಒಂದು ಹೆಣ್ಣಿಗೆ ನೋಡಿದ ಕೂಡಲೇ ಪಟ್ನ ದೃಷ್ಟಿ ಎಲ್ಲಿ ಹೋಗ್ತಾವ ನಮ್ಮ ಕಣ್ಣ?
ಹೌದ್ರಿ, ಪುಚ್ಚಗಳ ಮೇಲೆ.
ಕುಚಗಳ ಮ್ಯಾಗೆ ಹೋಗ್ತಾವ ಇವನು ಕಣ್ಣ.
ಹೌದು ಹೌದು.
ಹೋದ ಕೂಡಲೇ ಇವ ಏನ್ ಮಾಡ್ತಾನ?
ಏನ್ ಮಾಡ್ತಾನ್ರಿ?
ಪಟ್ನ ಅಲ್ಲೇ ನೋಡಿ ಬಿಡ್ತಾನ ಅವ. ನೋಡೋಣಪ್ಪ ಅಂತಂದ್ರೆ ಅಲ್ಲಿ ಕನ್ನಡಿ ಹಚ್ಚಿರ್ತಾರ ಅವರು.
ಹೌದು ಹೌದು.
ಯಾಕೆ ಹಚ್ಚಿರ್ತಾರ ಕನ್ನಡಿ?
ಯಾಕೆ ಹಚ್ತಾರ್ರಿ?
ಆ ಕನ್ನಡಿ ಏನು ಉತ್ತರ ಹೇಳಕತ್ತದ?
ಏನ್ ಹೇಳ್ತದ್ರಿ?
ಏ ನನ್ನ ಹೊಲಸು ಮುಖ ನನಗೇನು ತೋರಿಸ್ತೋ, ನಿನ್ನ ಮುಖ ಆ ಕಡೆ ನೋಡ್ಕೋತ ನೀನೇ ಹೋಗು ಹೊಲಸು ಮುಖ ಆತ ಅದು ಉತ್ತರ ಹೇಳಕತ್ತದ ಕನ್ನಡಿ.
ಹೌದು ಹೌದು.
ಹಂಗಿದು ಅಧ್ಯಾತ್ಮ ಅನ್ನುವಂಥದ್ದು ಹೆಂಗದ?
ಹಿಂಗ ಹೀ ನಮನದ.
ಉಲ್ಟಾ ಉಲ್ಟಾ ಅದ.
ಹೌದು ಹೌದಲ್ರಿ ಮಾಸ್ತರ.
ಹಾ, ಅದಕ್ಕ ಬರೆಗಾಲಲ್ಲೇ ಬಿಸಿಲಾಗ ನಡೆದ್ರೆ ಏನೂ ಆಗಂಗಿಲ್ಲ.
ಹಾ ಹಾ ಹಾ
ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಕೊಂಡಿನ ಕಾಲ ಅಂತ ಹೇಳ್ತಾನ ಕವಿ.
ಹೌದ್ ಹೌದಲ್ರಿ.
ನೋಡಮ್ರಿ, ಭಾಳ ಹುಷಾರಿದ್ದಂಗ ಕಾಣ್ತಾನ ಅಂಶಿದ್ದ ಮಾಸ್ತರ.
ಹುಷಾರ್ನ ರೀ ಮಾಸ್ತರ, ಬಾಳ ಹುಷಾರನ.
ಹಾ, ಮಕ್ಕೊಂಡಂದ್ರ ಅಟ್ಟೆ ಸುಂಡಾತ ನಾವು.
ಹೌದಲ್ರಿ ಮಾಸ್ತರ.
ಹಾ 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 ಹಾ
ಮಾಸ್ತರ್ ಅಂದ್ ಬೇರೆ ಹೇಳ್ತಾನ ಹುಷಾರ್ ಅಂದಾಗ.
ಏನ್ ಹೇಳಣ?
ಟಿಪ್ಪನ್ ಕಾಗದ ಒಂದೇ ಒಂದ್ ಬಿಟ್ಟಿಲ್ಲ ಅಂತವ. ಅವ ನಮ್ಮ ಪಾಪಣ್ಣ ಮಾಸ್ತರ್ ಹೇಳ್ತಾನ ಹಂಗ.
ಹೌದು ಹೌದು ಹೌದು. ಹಾ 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 ಬರಬರ ಅದ.
ಹಾ ನಡೀಲಿ ಮಾಸ್ತರ.
ಅದಕ್ಕೆ ಮತ್ತೇನು ಹೇಳಣ?
ಹಾ, ಏನ್ ಹೇಳ್ತಾರ್ರಿ?
ಏ ಮದುವೆ ಮಾಡಿಕೊಂಡು ಮಕ್ಕಳು ಹಡಿದರ ಎನಗ ನೋಡಲಿಲ್ಲ, ಮಕ್ಕಳು ಸತ್ತು ಹೆಂಡತಿನೂ ಬಿಟ್ಟ ಆಗ್ಯಾವ ಅಳಗಾಲ.
ಆ
ಹೆಂಡತಿ ಇಲ್ಲದೆ ಒಂದು ಮಗನ ಹಡದೇನು, ಹೆಣ್ಣ ಇಲ್ಲದೆ ಒಂದು ಮಗನ ಹಡದೇನು, ನನ್ನ ಭಾಗ್ಯಕ್ಕ ಕಡಿಮೆ ಇಲ್ಲ.
ಏ ಭಾಗ್ಯಕ್ಕ ಕಡಿಮೆ ಇಲ್ಲ, ಬರಗಾಲಿನ ಬಿಸಲಾಗ ಬರಗಾಲಿನ ಬಿಸಲಾಗ ಏನೂ ಆಗಲಿಲ್ಲ.
ಏ ಮುಕ್ತಿ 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 ಅಂತ ಹುಡುಕಿದ್ರ ಮುಕ್ತಿ ಯಾವಲ್ಲಿ ಸಿಗಲಿಲ್ಲ.
ಯಾವಲ್ಲಿ ಸಿಗಲಿಲ್ಲ
ಗುರು ಕರುಣಾರಿ ಮುಕ್ತಿ ಇಳಿದು ಬಂದಿತು ಅಂಜವಾಡಿ ಬಾಗಿಲ.
ಅಂಜವಾಡಿ ಬಾಗಿಲ.
ಮಹಾಕವಿ ಉಸ್ತಾದ ಗೈಬೀಷ ಅಂದ್ರು, ಮಹಾಕವಿ ಉಸ್ತಾದ ಗೈಬೀಷ ಅಂದ್ರು, ಬೈಲಿಗೆ ಮೆಲ್ಲ.
ಏ ಬೈಲಿಗಾಯ್ತು ಬೈಲ ಬರಗಾಲಿನ ಬಿಸಲಾಗ ಬರಗಾಲಿನ ಬಿಸಲಾಗ ಏನೂ ಆಗಲಿಲ್ಲ. ಬರಗಾಲಿನ ಬಿಸಲಾಗ ಬರಗಾಲಿನ ಬಿಸಲಾಗ ಏನೂ ಆಗಲಿಲ್ಲ.